Cup ನಮ್ದೇ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ಆ?
ಈ ಸಲ ಕಪ್ ನಮ್ದೇ.
What nonsense it is.
ನನ್ನ ಮೇಲೆ ಆಣೆ ಇಟ್ಟು, ನನ್ನ ಮೇಲೆ ಆಣೆ ಇಟ್ಟು.
ಈ ಸಲ ಕಪ್ ನಮ್ದೇ.
ಅವ್ರು ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಈ ಸಲ ಕಪ್ ನಮ್ದೇ.
No way, no way, no way, ಚಾನ್ಸೇ ಇಲ್ಲ, ನೋ ವೇ.
ಯೋ ಬರ್ಕಯ, ಪೇಪರ್ ಮುಂದಗಡೆ ಬರ್ಕೋ.
ಎಲ್ಲಾ ಕಡೆ ಕೇಳಿ ಬರ್ತಾ ಇರೋ ಮಾತು ಒಂದೇ.
ಈ ಸಲ ಕಪ್ ನಮ್ದೇ.
ಎಸ್.
ನಾನೊಬ್ಬ ಪ್ಲೇಯರ್ ಸರ್. ನನಗೆ ಈ ಫುಟ್ಬಾಲ್ ಬಗ್ಗೆ ಏನೋ ಗೊತ್ತಿಲ್ಲ, ಆದ್ರೆ ನಾನ್ ಆಡೋ ಆಟ ಮೈ ನಡಗಿಸ್ಬಿಡುತ್ತೆ.
ಪಂದ್ಯ ಗೆಲ್ಲಬೇಕು ಅನ್ನೋನು ಪಾಯಿಂಟ್ಗೋಸ್ಕರ ಹೊಡಿತಾನೆ. ಪಟ್ಟ ಗೆಲ್ಲಬೇಕು ಅನ್ನೋನು ಪಾಯಿಂಟಲ್ಲೇ ಹೊಡಿತಾನೆ.